ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಈವ್ನಿಂಗಿಂದ ನನ್ನ ರೂಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ನಾನು ಇಲ್ಲಿ ಮೈದಾ ಹಿಟ್ಟಲ್ಲಿ ನಿಪ್ಪಟ್ಟನ್ನ ಮಾಡ್ತಾಯಿದ್ದೀನಿ. ಬನ್ನಿ, ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಕಡಲೆ ಬೀಜನ ಹುರಿದ್ಬಿಟ್ಟು ಅದಕ್ಕೆ ಹುರಿಗಡಲೆನೇ ಸೇರಿಸ್ಕೊಂಡು ಈ ಥರ ತರಿತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಈ ಮೈದಾ ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಾಯಿಗೆ ಸಿಗಬೇಕು, ಆ ಥರ ನೀವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಹಾಗೆ ಅದೇ ರೀತಿ ಇಲ್ಲಿ ಅಜ್ವೈನ್, ನಾವು ಓಂ ಕಾಳು ಅಂತೀವಲ್ಲ, ಅದನ್ನು ಸಹ ಇಲ್ಲಿ ತಗೊಂಡಿದ್ದೀನಿ. ಇದನ್ನು ಕೈಯಲ್ಲಿ ಈ ಥರ ಕ್ರಷ್ ಮಾಡಿ ಹಾಕಿದ್ರೆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಸೊ ಓಂ ಕಾಳು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಬಿಳಿ ಎಳ್ಳು, ಬಿಳಿ ಎಳ್ಳನ್ನ ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ಸಹ ನಾನು ತಗೊಂಡಿದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಏನು ಪರವಾಗಿಲ್ಲ. ಹಾಗೆ ಅದೇ ರೀತಿ ಜೀರಿಗೆ ಒಂದು ಸ್ಪೂನ್ ಆಗುವಷ್ಟು ನಾನು ಜೀರಿಗೆನೂ ಸಹ ಇವಾಗ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು MTR red chilli powder ಅಂತ ತಗೊಂಡಿದ್ದೀನಿ. ಸೊ ನಮ್ಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಉಪ್ಪು, ನಾನು ಉಪ್ಪನ್ನ ತಗೊಂಡಿದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಇವಾಗ ಇದನ್ನು ನೀಟಾಗಿ ಕೈಯಿಂದ ಒಂದ್ಸಲ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಇದನ್ನು ಕೈಲಿ ಡ್ರೈ ಮಿಕ್ಸ್ ಮಾಡ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಕಲ್ಸ್ಕೊಳ್ತಾ ಹೋಗ್ಬೇಕಾಗತ್ತೆ. ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಈ ರೀತಿ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಚೇಂಜಸ್ ಮಾಡ್ಕೋಬೇಕು ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈಗ ಹಿಟ್ಟನ್ನು ಈ ಅದಕ್ಕೆ ಕಲಸಿದ್ದಾಗಿದೆ ಫ್ರೆಂಡ್ಸ್. ಇವಾಗ ಇದನ್ನ ಪೂರಿ ಹಿಟ್ಟಿನ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಟ್ಕೋಬೇಕು. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದನ್ನ ಇವಾಗ ಲಟ್ಟಿಸ್ಕೋಬೇಕಾಗುತ್ತೆ. ನಾನು ಇಲ್ಲಿ ಸ್ಲ್ಯಾಬ್ ಮೇಲೇ ಲಟ್ಟಿಸ್ಕೋತೀನಿ. ಇವಾಗ ಇಲ್ಲಿ ಎಣ್ಣೆನೂ ಸಹ ಕಾಯಕ್ಕೆ ಇಟ್ಕೋತೀನಿ.
ಈ ಕಡೆ ಎಣ್ಣೆ ಸಹ ಇಲ್ಲಿ ಕಾಯಕ್ಕಿಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಒಂದೊಂದಾಗಿ ಇದನ್ನ ಲಟ್ಟಿಸ್ಕೊಳ್ಳೋಣ. ಇದನ್ನ ಮೈದಾ ಹಿಟ್ಟಲ್ಲಿ ಸ್ವಲ್ಪ ಇದನ್ನ ಡಿಪ್ ಮಾಡಿ ಇವಾಗ ಇದನ್ನ ಇಲ್ಲಿ ಲಟ್ಟಿಸ್ಕೋಬೇಕಾಗತ್ತೆ. ಈ ಥರ ನಾವು ಪೂರಿನ ಯಾವ ಸೈಜ್ ಮಾಡ್ಕೋತೀವಿ ಆ ಸೈಜ್ಗೆ ಇದನ್ನ ಲಟ್ಟಿಸ್ಕೋಬೇಕಾಗತ್ತೆ. ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಸೊ ಇದನ್ನ ಒಂದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಹಾಗೆ ಇನ್ನೊಂದು ಸಹ ಅದೇ ಥರ ಲಟ್ಟಿಸ್ಕೊಳ್ಳೋಣ. ಹಾಗೆ ನೀಟಾಗಿ ಇದನ್ನ ಇವಾಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇವಾಗ ಒಂದೊಂದನ್ನು ಇವಾಗ ಎಣ್ಣೆಲಿ ಹಾಕಿ ಕರಿಯೋಣ. ಈ ಕಡೆ ಲಟ್ಟಿಸ್ಕೊಳ್ತಾ ಇರ್ತೀನಿ. ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್, ಇವಾಗ ಇದಾಗಿದೆ. ಇದನ್ನು ಇವಾಗ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ.
ಸೊ ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಇತ್ತು ಓದ್ತಿದ್ನಲ್ಲ, ಅದನ್ನು ಇಲ್ಲಿಗೆ ಎಣ್ಣೆಗೆ ಹಾಕೊಳ್ತಾ ಇದ್ದೀನಿ. ನಿಪ್ಪಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ನನ್ನ ಹಸ್ಬೆಂಡ್ಗೆ ಕೊಟ್ಬಿಟ್ಟು ನಾನು ಟೀ ಜೊತೆ ತಿಂದ್ಕೊಂಡು ಹೆಂಗೆ ಬಂದಿತ್ತು ಅಂತ ಹೇಳ್ತೀನಿ. ಸೊ ಮತ್ತೆ ಸಿಗ್ತೀನಿ, ಬಾಯ್. ಹಾಯ್ ಫ್ರೆಂಡ್ಸ್, ನಾನು ಆವಾಗಲೇ ನಿಪ್ಪಟ್ಟು ಮಾಡಿದ್ನಲ್ವ, ಅದನ್ನು ಟೀ ಜೊತೆ ತಿಂದ್ಕೊಂಡು ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ಗೆ ಕೊಟ್ಬಿಟ್ಟು ಇವಾಗ ನೈಟ್ ಡಿನ್ನರ್ಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೂಲಂಗಿ ಮತ್ತು ಕ್ಯಾರೆಟ್ ಹಾಕಿ ಒಂದು ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಳೆ ಜೊತೆಗೆ ಹಾಕ್ಬಿಟ್ಟು, ತೊಗರಿಬೇಳೆ ಜೊತೆಗೆ ಮೂಲಂಗಿ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಒಂದು ಒಳ್ಳೆ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಬೇಕಾದರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇದು ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ಮೂಲಂಗಿ ತಿನ್ನಲ್ಲ ಅನ್ನೋರು ಈ ಸಾಂಬಾರನ್ನ ಮಾಡಿಕೊಡಿ ಒಂದ್ಸಲ, ಆಮೇಲೆ ಅವರು ಅಭ್ಯಾಸ ಮಾಡ್ಕೋತಾರೆ ಸಾಂಬಾರು ತಿನ್ನೋದಕ್ಕೆ. ಮೂಲಂಗಿನ ಮೇಲಿರೋ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ನೀಟಾಗಿ ಇಟ್ಕೋತೀನಿ. ಸಾಂಬಾರು ಮಾಡೋದು ತುಂಬ ಸಿಂಪಲ್ಲು, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಮುದ್ದೆ ಮಾಡಿಲ್ಲ, ಸೊ ರೈಸ್ ಜೊತೆಗೆ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿನೂ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋದು ಏನು ಕಷ್ಟ ಅಂತ ಅನ್ಸಲ್ಲ. ಈಗ ಮೂಲಂಗಿನ ಎರೆದಿಟ್ಕೊಂಡಿದ್ದೀನಿ. ಈಗ ಆನಿಯನ್ನ ಸಿಪ್ಪೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಊರಿಂದ ಬರುವಾಗ ತಗೊಬಂದಿದ್ದು, ಒಂದು 15 ದಿನ ಆಗಿದೆ ಆನಿಯನ್ ತಂದು. ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸಿಟ್ಕೊತಾ ಇದ್ದೀನಿ. ಇವಾಗ ಮೂಲಂಗಿ ಮತ್ತು ಕ್ಯಾರೆಟ್ನ ನೀಟಾಗಿ ತೊಳೆದು ಇದು ಮಾಡಿ ಇಟ್ಕೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ಎರೆದು ಇಟ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ.
ನಾನಿರೋದು ಊಟಿಲಲ್ವ ಫ್ರೆಂಡ್, ಇಲ್ಲಿ ಹೆಂಗಿದೆ ಅಂತಂದರೆ ಚಳಿ ಹಬ್ಬ. ನಮಗಂತೂ ಅಲ್ಲಿ ಕರ್ನಾಟಕದಲ್ಲಿ ಅಷ್ಟೊಂದು ಚಳಿ ಅನ್ಸೋದಿಲ್ಲ, ಆದರೆ ಇಲ್ಲಂತೂ ತುಂಬಾ ಚಳಿ ಅನಿಸುತ್ತೆ. ಇವಾಗಂತೂ ನವಂಬರಿಂದ ಮಾರ್ಚ್ ಎಂಡ್ವರೆಗೂ ತುಂಬಾ ಚಳಿ ಅನಿಸುತ್ತೆ. ಸೊ ನಾನೇನು ಮಾಡಿದ್ದೀನಿ ಅಂದರೆ ಇಲ್ಲಿ ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ. ಮಾರ್ನಿಂಗ್ ಹೆಂಗೆ ಅಂದರೆ, ಮಾರ್ನಿಂಗು ನೀವು 5 ಗಂಟೆಗೆ ಎದ್ರೂ ಅಷ್ಟೊಂದು ಚಳಿ ಅಂತ ಅನ್ಸೋದಿಲ್ಲ. 5 ಗಂಟೆಗೆ ಎದ್ದರೆ ಅಷ್ಟೊಂದು ಚಳಿ ಅಂತ ಅನ್ಸೋದಿಲ್ಲ. ಅಪ್ ಟು ಬಿಸಿಲು ಬರೋ ತನಕ 9 ಗಂಟೆವರೆಗೂ ಅಷ್ಟೊಂದು ಚಳಿ ಅಂತ ಅನ್ಸೋದೇ ಇಲ್ಲ. ಎಲ್ಲ ಕೆಲಸನೂ ಆ ಟೈಮಲ್ಲಿ ಮಾಡ್ಕೋಬೋದು. ಆದರೆ ಬಿಸಿಲು ಬರ್ತಾ ಆಗ್ತಾ ಆಗ್ತಾ, ಬಿಸಿಲು ಬರ್ತಾ ಬರ್ತಾ ಟೈಮ್ ಆಗ್ತಾ ಆಗ್ತಾ ಚಳಿನೂ ಜಾಸ್ತಿ ಆಗುತ್ತೆ. ಬಿಸಿಲು ಎಷ್ಟು ಟೈಮ್ ಆಗುತ್ತೋ, ಒಂದು ಮಧ್ಯಾಹ್ನ 1 ಗಂಟೆಗೆ ಹೋದರೂ ಅಷ್ಟೊಂದು ಚಳಿ ಬಿಸಿಲಿರುತ್ತೆ. ತುಂಬ ಬಿಸಿಲು ಅಂದರೆ ಹೆವಿ ಬಿಸಿಲು, ಕರ್ನಾಟಕದಲ್ಲಿರ್ತಾರಲ್ಲ ಅಷ್ಟೇ ಬಿಸಿಲಿರುತ್ತೆ. ಆದರೆ ಅಷ್ಟೇ ಚಳಿನೂ ಕೂಡ ಇರುತ್ತೆ. ನಮಗನ್ಸುತ್ತೆ ಏನು ಬಿಸಿಲು ಮತ್ತು ಚಳಿ ಎರಡೂ ಇದೆಯಲ್ಲ ಅಂತ ಅನಿಸುತ್ತೆ. ಅಷ್ಟು ಬಿಸಿಲಿದ್ರೂ ಚಳಿ ಮಾತ್ರ ಸಖತ್ತು, ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ, ಅಷ್ಟೊಂದು ಚಳಿ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಬೆಳಿಗ್ಗೆ 6 ಗಂಟೆಗೆ ಎದ್ಬಿಟ್ಟು ಬೇಗ ಬೇಗ 9 ಗಂಟೆ ತನಕ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಆಮೇಲೆ ಏನೂ ಮಾಡೋಕ್ಕಾಗೋದಿಲ್ಲ, ಮನೆ ಒಳಗಡೆ ಇರಬೇಕು ಅಂತ ಅನ್ಸೋದೇ ಇಲ್ಲ, ಯಾವಾಗಲೂ ಹೊರ್ಗಡೆನೇ ಇರಬೇಕು ಅಂತ ಅನಿಸುತ್ತೆ. ಆ ಟೈಮಲ್ಲಿ ಮನೆ ಒಳಗಿದ್ದರೆ ಚಳಿ ಜಾಸ್ತಿ, ಹೊರಗಡೆ ಇದ್ದರೆ ಬಿಸಿಲಲ್ವ, ಅಷ್ಟೊಂದು ಚಳಿ ಗೊತ್ತಾಗೋದಿಲ್ಲ. ಇನ್ನು ಸಾಯಂಕಾಲ 4 ಗಂಟೆ ಆದಮೇಲೆ ಏನಾಗುತ್ತೆ, ಚಳಿ ಕಡಿಮೆ ಆಗ್ತಾ ಹೋಗುತ್ತೆ, ಬಿಸಿಲು ಕಡಿಮೆ ಆಗ್ತಾ ಹೋಗುತ್ತಲ್ಲ, ಆವಾಗ ಚಳಿನೂ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಅದು ನವಂಬರಿಂದ ಮಾರ್ಚ್ ಎಂಡ್ವರೆಗೂ ಇದೇ ಥರ ರುಟೀನ್ ಇರುತ್ತೆ. ಆಮೇಲೆ ಚಳಿ ಕಮ್ಮಿ ಆಗಿಬಿಡುತ್ತೆ. ಸೊ ಬಿಸಿಲು ಮಾತ್ರ ಹಾಗೇ ಇರುತ್ತೆ, ಅಷ್ಟೇ ಬಿಸಿಲಿರುತ್ತೆ, ಅಷ್ಟೇ ಚಳಿನೂ ಸಹ ಇಲ್ಲಿ ಇರುತ್ತೆ. ನಾನೇನು ಮಾಡೋದು, ಆ ಟೈಮಲ್ಲಿ ಚಳಿ ಇರಲ್ವಲ್ಲ, ಆ ಟೈಮಲ್ಲಿ ಇದ್ದು ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಬಿಡ್ತೀನಿ. ಇವಾಗ ಬೆಳ್ಳುಳ್ಳಿನೂ ಬಿಡಿಸ್ಕೊಂಡಾಗಿದೆ. ಇವಾಗ ಮೂಲಂಗಿನ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು. ನಾನು ಬಂದು 5 ವರ್ಷ ಆಯಿತು ಫ್ರೆಂಡ್ಸ್. ಇಲ್ಲಿ 5 ವರ್ಷದಿಂದ ನಾನು ಇದೇ ಥರ ಮಾಡ್ಕೊಂಡು ಬರ್ತಾಯಿದ್ದೀನಿ. ಚಳಿ ಇಲ್ಲದ ಟೈಮಲ್ಲಿ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಒಂದು ತಟ್ಟೆಗೆ ಹಾಕೋಬಿಡೋಣ.
ಈ ಜನ ಈಗ ನೆಕ್ಸ್ಟು ಮಾರ್ಚಿಂದ ಸೀಸನ್ ಅಂತಾರೆ ಇಲ್ಲಿ. ಈ ಸೀಸನಲ್ಲಿ ಎಷ್ಟು ಜನ ಬರ್ತಾರೆ ಅಂದರೆ ನಮಗನ್ಸುತ್ತೆ ಇಲ್ಲಿರೋರಿಗೆ ಇಲ್ಲಿ ಏನಿದೆ ಅಂತ ನೋಡೋಕೆ ಬರ್ತಾರೆ ಜನ ಇಲ್ಲಿಗೆ, ಇಷ್ಟೊಂದು ಕ್ರೌಡ್ ಇರುತ್ತಲ್ಲ ಅನಿಸುತ್ತೆ. ನೀವು ಊಟಿಗೆ ಹೋಗಿ ನೋಡಬೇಕು ಫ್ರೆಂಡ್, ನಿಂತ್ಕೊಳ್ಳೋಕೆ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ಇನ್ನು ಆಗಸ್ಟಿಂದ ಮಳೆ ಶುರು ಆಗ್ಬಿಡುತ್ತೆ. ಅಲ್ಲಿ ತನಕ ಅಂತೂ ಸೀಸನ್ ಅಂದ್ಬಿಟ್ಟು ತುಂಬ ಜನ ಬರ್ತಾ ಇರ್ತಾರೆ. ಅದೇನು ನನಗಂತೂ ಗೊತ್ತಾಗ್ತಿಲ್ಲ ಇಲ್ಲಿ ಏನಿದೆ, ಏನು ನೋಡೋಕೆ ಬರ್ತಾರೆ ಅಂತ ಗೊತ್ತಿಲ್ಲ. ಚಳಿ ಮಾತ್ರ ಜಾಸ್ತಿ ಇದೆ, ಅದನ್ನು ಮಾತ್ರ ಹೇಳ್ತೀನಿ. ಅದು ಬಿಟ್ಟರೆ ಇನ್ನೇನಿದೆ ಅಂತ ನನಗಂತೂ ಗೊತ್ತಿಲ್ಲಪ್ಪ. ಮೂಲಂಗಿನ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಥರ ಈಗ ಕ್ಯಾರೆಟನ್ನು ಸಹ ಕಟ್ ಮಾಡಿ ಇಟ್ಕೋಬೇಕು. ಮೇ ತಿಂಗಳಿಗೆ ಬರಬೇಕು ಊಟಿಗೆ. ಅಲ್ಲಿ ಇದಿರುತ್ತೆ ರೋಸ್ ಗಾರ್ಡನ್, ಅಲ್ಲಿ ಆವಾಗ ತಾನೇ ಹೂಗಳೆಲ್ಲ ತುಂಬ ಫ್ರೆಶ್ ಆಗಿ ಅಲ್ಲಿರುತ್ತೆ. ಆ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಆ ಕಡೆ ಹೋದಾಗ ಅದನ್ನ ಖಂಡಿತ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಬ್ಬಾ ಚಳಿ ಅಂತೂ, ಆ ನೀರನ್ನ ಮಾರ್ನಿಂಗ್ ಟೈಮ್ ಎದ್ದು ಆ ತಣ್ಣೀರಂತೂ ಖಂಡಿತವಾಗ್ಲೂ ಮುಟ್ಟೋಕ್ಕಾಗೋದೇ ಇಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ನಿಪ್ಪಟ್ಟು ಮಾಡಿದ್ನಲ್ಲ ಆವಾಗಲೇ, ಅದನ್ನು ತಿಂದ್ಕೊಂಡು ಹಸ್ಬೆಂಡ್ಗೂ ಕೊಟ್ಬಿಟ್ಟು ಬಂದೆ. ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಇವಾಗ ನೋಡಿ, ಮೂಲಂಗಿ ಮತ್ತು ಕ್ಯಾರೆಟ್ ಹಾಕಿ ತೊಗರಿಬೇಳೆ ಹಾಕಿ ಒಂದು ಸಾಂಬಾರನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೆ ಮೂಲಂಗಿನ ಈ ಥರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ನೀರಿಗೆ ಕ್ಯಾರೆಟು, ಆನಿಯನ್ನು ಮತ್ತು ತೊಗರಿಬೇಳೆ, ಅದ್ರ ಜೊತೆಗೆ ಒಂದು ಗೆಂಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಬಿಡಿಸಿ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಒಣಗೋಗಿದೆ, ಊರಿಂದ ತೊಗೊಂಬಂದಿದ್ನಲ್ಲ ಅದು ಇದು. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರಿಗೆ ನಾವು ಇಲ್ಲಿ ಇಟ್ಕೊಂಡಿದ್ವಲ್ಲ ಕ್ಯಾರೆಟು, ತೊಗರಿಬೇಳೆ ಮತ್ತು ಆನಿಯನ್ನ ಕುಕ್ಕರ್ಗೆ ಹಾಕೋಬೇಕು. ಇದನ್ನ ಸಪ್ರೇಟಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ.
ಇಲ್ಲಂತೂ ಈ ಟೈಮಲ್ಲಿ ತುಂಬ ಚಳಿ ಫ್ರೆಂಡ್ಸ್. ಬೆಳಗ್ಗೆ 9 ಗಂಟೆ ಮೇಲೆ ತುಂಬಾ ಬಿಸಿಲಿರುತ್ತೆ, ಬಟ್ ಅಷ್ಟೇ ಚಳಿನೂ ಸಹ ಇರುತ್ತೆ. ಬೆಳಗ್ಗೆ ಟೈಮು 9 ಗಂಟೆ ಒಳಗೆ ಏನು ಬೇಕು ಎಲ್ಲ ಕೆಲಸ ಮಾಡ್ಕೊಬಿಡ್ಬೇಕು. ಮತ್ತು ಇಲ್ಲೇ ಹುಟ್ಟಿ ಬೆಳೆದಿರೋರ್ಗೆ ಏನಿಲ್ಲ, ಅಡ್ಜಸ್ಟ್ ಆಗ್ಬಿಡ್ತಾರೆ. ಆದರೆ ನಮಗೆ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಅಂತ ಅನಿಸುತ್ತೆ. ಇವಾಗ ಇದಕ್ಕೆ ತೊಗರಿಬೇಳೆ, ಕ್ಯಾರೆಟ್ ಮತ್ತು ಆನಿಯನ್ ಮತ್ತು ಬೆಳ್ಳುಳ್ಳಿನ ಹಾಕಿದ್ದೀನಿ. ಈಗ ಅದೇ ಥರ ಟೊಮ್ಯಾಟೊ, 2 ಟೊಮ್ಯಾಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಟೊಮೆಟೊ ಮತ್ತು ಕರಿಬೇವಿನ ಸೊಪ್ಪನ್ನು ಒಟ್ಟಿಗೆ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು ಆಯಿಲ್ನ ಹಾಕ್ಬಿಟ್ಟು ಇವಾಗ ಇದಕ್ಕೆ ಅರಿಶಿನ ಪುಡಿನ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು 3 ವಿಜಿಲು ಉಸ್ಕೋಬೇಕು. ನೀಟಾಗಿ ಇನ್ನೊಂದು ಸಲ ಸೌಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುಕ್ಕರಲ್ಲಿ ಇದನ್ನು ಮುಚ್ಚೋಣ. ಇಲ್ಲಿ ಚಳಿ ಹೆಂಗಿರ್ತಂದರೆ ಬೆಳಗ್ಗೆ ಅಂತೂ ಫುಲ್ ಬಿಸಿಲಿದ್ರು ಚಳಿ ಅನಿಸುತ್ತೆ, ಮಧ್ಯಾಹ್ನ ಬಿಸಿಲು ಆಗ್ತಾ ಆಗ್ತಾ ತುಂಬ ಚಳಿ ಆಗುತ್ತೆ. ಹಾಗೆ 4 ಗಂಟೆ ಮೇಲೆ ಬಿಸಿಲು ಕಮ್ಮಿ ಆಗ್ತಾ ಆಗ್ತಾ ಚಳಿನೂ ಕಡಿಮೆ ಆಗುತ್ತೆ. ನೈಟು 10 ಗಂಟೆವರೆಗೆ ಚಳಿ ಅಂತ ಅನ್ಸಲ್ಲ, ಆಮೇಲೆ 10 ಗಂಟೆ ಮೇಲೆ ತುಂಬ ಚಳಿ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ನಾನು ಏನು ಮಾಡ್ತೀನಿ, ಆ ಚಳಿ ಕಮ್ಮಿ ಇರುತ್ತಲ್ಲ ಆ ಟೈಮಲ್ಲಿ ನಾನು ಎಲ್ಲ ಕೆಲಸಗಳನ್ನ ನಾನು ಬೇಗ ಬೇಗ ಮುಗಿಸ್ಕೊಂಡು ಬಿಡ್ತೀನಿ. ಆವಾಗಲೇ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇವಾಗ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕಂದ್ರೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ಕಟ್ ಮಾಡಿದ್ವಲ್ಲ ಮೂಲಂಗಿ, ಈ ಥರ ರೌಂಡಾಗಿ ಆ ಮೂಲಂಗಿನ ಸೇರಿಸ್ಕೋಬೇಕು. ಈ ಥರ ಮೂಲಂಗಿನ ಸೇರಿಸ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇದಕ್ಕೆ ನಾವು ಸೇರಿಸ್ಕೋಬೇಕಾಗತ್ತೆ ಮೂಲಂಗಿ ಬೇಯೋದಕ್ಕೆ. ಉಪ್ಪನ್ನು ಸಹ ಸೇರಿಸ್ಕೊಂಡು ಇವಾಗ ಇದನ್ನು ಬೇಯಿಸ್ಕೋಬೇಕಾಗತ್ತೆ.
ಸ್ಟವಲ್ಲಿ ಮೂಲಂಗಿನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಮೂಲಂಗಿ ಈ ಕಡೆ ಬೇಯ್ತಾ ಇರಲಿ, ಈ ಕಡೆ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಆವಾಗಲೇ ಬೇಯಿಸ್ಕೊಂಡಿದ್ನಲ್ಲ ಮೂಲಂಗಿನ ನೀರಲ್ಲಿ, ಅದನ್ನು ಇವಾಗ ಈ ಬೇಳೆ ಜೊತೆ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಸಾಂಬಾರು ಪುಡಿನ ಹಾಕೋಣ. ಇದಕ್ಕೆ 1.5 ಸ್ಪೂನ್ ಆಗುವಷ್ಟು ಮನೆ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. 1.5 ಸ್ಪೂನ್ ಆಗುವಷ್ಟು ಮನೆ ಸಾಂಬಾರು ಪುಡಿನ ಹಾಕ್ತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೇ ರೀತಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. MTR red chilli ಪೌಡರ್ನ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸಾಂಬಾರು ಒಂದು ಕುದಿ ಬರಬೇಕು, ಅಲ್ಲಿ ತನಕ ಸ್ವಲ್ಪ ಹೊತ್ತು ಹಿಂಗೆ ಬಿಟ್ಟಿರೋಣ. ಸಾಂಬಾರು ಒಂದು ಕುದಿ ಬರಲಿ. ಇವಾಗ ಈ ಕಡೆ ಇನ್ನೊಂದು ಪ್ಯಾನ್ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಪ್ಯಾನ್ ಬಿಸಿಯಾಗಿದೆ. ಪ್ಯಾನ್ ಬಿಸಿ ಆದಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋಣ. ಎಣ್ಣೆ ಕಾಯಲಿ. ಈ ಕಡೆ ಸಾಂಬಾರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಆವಾಗಲೇ ಇದು ಮೂಲಂಗಿ ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ವಿ. ಇವಾಗ ಇದಕ್ಕೆ ನೋಡಿಕೊಂಡು ಸಾಂಬಾರು ಕುದೀತಾ ಇದೆ, ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕೋಣ.
ಈ ಕಡೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಸಾಸಿವೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆನ ಹಾಕೋಣ. ಇವಾಗ ಸಾರು ಕುದೀತಾ ಇದೆ. ಈ ಕಡೆ ಒಗ್ಗರಣೆನೂ ಆಗಿದೆ. ಇವಾಗ ಈ ಒಗ್ಗರಣೆ ತೆಗೆದು ಎಣ್ಣೆ ಒಳಗಡೆ ಹಾಕೋಣ. ಪ್ಯಾನ್ಗೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಬಿಡೋಣ. ಇವಾಗ ಸೇರಿಸ್ಕೊಬಿಡೋಣ. ಇವಾಗ ಫೈನಲಾಗಿ ಸಾಂಬಾರು ರೆಡಿಯಾಗಿದೆ. ಇವಾಗ ಇಷ್ಟೆಲ್ಲ ಅಡುಗೆ ಮಾಡಿದ್ನಲ್ಲ, ಅಷ್ಟು ಪಾತ್ರೆಗಳು ಈಗ ಸಿಂಕಲ್ಲಿದೆ. ಈಗ ಅದನ್ನೆಲ್ಲ ವಾಶ್ ಮಾಡಬೇಕು. ಸೊ ಈಗ ಸಾಂಬಾರು ರೆಡಿ ಆಯಿತು. ಇದನ್ನು ಇವಾಗ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಟ್ಬಿಡೋಣ. ಈಗ ಹಾಗೆ ಸಿಂಕಲ್ಲಿ ಈಗ ಅಡುಗೆ ಕೆಲಸ ಎಲ್ಲ ಮುಗಿಸಿ ಸಿಂಕಲ್ಲಿ ಪಾತ್ರೆಗಳಿತ್ತು, ಆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಬಿಟ್ಟು ಆಮೇಲೆ ಊಟ ಮಾಡಲಿಕ್ಕೆ ಹೋಗಬೇಕು. ಅಡುಗೆ ಮಾಡೋದು ಈಸಿ, ಸಿಂಕಲ್ಲಿರೋ ಪಾತ್ರೆಗಳನ್ನ ತೊಳೆಯೋರಿಗೆ ಸಾಕಾಗ್ಬಿಡುತ್ತೆ. ಪಾತ್ರೆನ ವಾಶ್ ಮಾಡಿಟ್ಬಿಟ್ಟು ಅಡುಗೆ ಊಟ ಆದಮೇಲೆ ಇನ್ನೊಂದು ಸ್ವಲ್ಪ ಪಾತ್ರೆಗಳಿರುತ್ತೆ, ಅದನ್ನು ಆಮೇಲೆ ವಾಶ್ ಮಾಡ್ಕೊತೀನಿ.
ಪಾತ್ರೆ ತೊಳೆದಾದ್ಮೇಲೆ ಮತ್ತೆ ಸಿಗ್ತೀನಿ. ಸಿಂಕಲ್ಲೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಾಯಿತು ಫ್ರೆಂಡ್ಸ್. ಈಗ ಊಟ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಮೂಲಂಗಿ ಸಾಂಬಾರು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಕಾಯಿ, ಉಪ್ಪಿನಕಾಯಿನ ಹಾಕೋತಾ ಇದ್ದೀನಿ. ಊಟ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಇವಾಗಲೇ ನಾಳೆ ಬೆಳಗ್ಗೆ ಅಂತ ನನ್ನ ಹಸ್ಬೆಂಡ್ಗೆ ಒಂದು ಸ್ಪೂನಷ್ಟು ಚಿಯಾ ಸೀಡ್ಸ್ನ ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಇದು ಅವರಿಗೆ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸು, ಇದನ್ನು ನನಗೆ ಅಂತ ನೀರಲ್ಲಿ ನೆನೆಸಿಡ್ತೀನಿ. ಬೆಳಗ್ಗೆ ಎದ್ದು ನಾನು ಇದನ್ನ ಮಿಲ್ಕ್ ಶೇಕ್ ಮಾಡಿಕೊಂಡು ಡೈಲಿ ನಾನು ಇದನ್ನು ತಗೋತೀನಿ. ಡ್ರೈ ಫ್ರೂಟ್ಸ್ ನೆನೆಸಿದ್ದೀನಿ ಮತ್ತು ಚಿಯಾ ಸೀಡ್ಸು ನೆನೆಸಿದ್ದೀನಿ. ಇಲ್ಲಿಗೆ ನನ್ನ ನೈಟ್ ರೂಟೀನ್ ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಇಲ್ಲಿಗೆ ನನ್ನ ನೈಟ್ ರೂಟೀನ್ ಕಂಪ್ಲೀಟ್ ಆಯಿತು. ಓಕೆ, ಬಾಯ್ ಫ್ರೆಂಡ್ಸ್, ನಾಳೆ ಸಿಗ್ತೀನಿ.